ನಾವು ಮೇಲ್ಗಡೆಯಿಂದ ಮಾಡ್ತಾ ಇದ್ದಾರೆ. ಸೆವೆನ್ ಆರು ಏಯ್ಟ್ ಆಗಿದೆ, ಏಯ್ಟೀನ್ವರೆಗೂ ಆಗಿದ್ದಾವೆ, ಆಗಿದೆ ಇಲ್ಲ.
ಸಸಿ ದಿವಸ ಅಂದ್ ಏನ್ ಮಾಡ್ಬೇಕ್ರಿ ನಾವು?
ಆಮೇಲೆ ಎಲ್ಲರೂ ರೈತರು ತಿಳ್ಕೋಬೇಕು, ನಮ್ಮ ಲಿಫ್ಟ್ ಇರಿಗೇಷನ್ ಏರಿಯಾ ಏನಿದೆ ಇದು ನಿದರ್ಶನ ತಮಗೆ ಗೊತ್ತಿದೆ. ಫಿಫ್ಟಿ ಫೋರ್ ಅಲ್ಲಿ ಮೈನಸ್ ಏರಿಯಾ ಏನಿದೆ, ರಬಿಗೆ ಎಷ್ಟಿದೆ ಅಂತ ರಬಿಗೆ ಎಂಬತ್ತೈದು ಸಾವಿರ ಇರಲ್ಲ ಅನ್ಕೊಳ್ಳಿ, ಹಿಂಗಾರಲ್ಲಿ ಬೇರೆ ಮುಂಗಾರಲ್ಲಿ ಬೇರೆ ಇರುತ್ತೆ. ಆದ್ರೆ ಎಲ್ಲರೂ ನಮ್ಮ ರೈತರು ಎಲ್ಲರೂ
ಆ ಒಬ್ಬೊಬ್ರು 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 ಮಾತಾಡ್ಬೇಕು. ನೀವ್ ಯಾರು ಮಾತಾಡಿದ್ರು ಒಬ್ರೇ ಒಬ್ರು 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 ಮಾತಾಡ್ಬೇಕು. ಒಬ್ಬೊಬ್ರು ಒಬ್ಬೊಬ್ರು. ಇಲ್ಲ ಇಲ್ಲ ಇಲ್ಲ. ಏ ಅಲ್ಲಪ್ಪ, ಏ ಹಂಗಿಲ್ಲ ಹಂಗಿಲ್ಲ, ಏ ಇಲ್ಲ ಇಲ್ಲ, ನೀವು ಸುಮ್ಕಿರಿ. ಏನ್ರಿ ಏನ್ ಗಲಾಟೆ ಮಾಡ್ಯಾರ? ಆಯ್ತು, ಹೇಳಾಕತ್ತೀವಲ್ಲ, ಹೇಳಾಕತ್ತೀವಿ. ಇಲ್ಲಿ ಕೊಡ್ರಿ ಸರ್, ಸ್ವಲ್ಪ ಮೈಕ್ ಕೊಡ್ರಿ, ಸ್ವಲ್ಪ ಮೈಕ್ ಕೊಡ್ರಿ. ಇಲ್ಲಿ ನೋಡ್ರಿ, ಅಲ್ಲ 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 ಅಲ್ಲ, ನೀವು ತಲಾಗ ಒಂದ್ ಮಾತಾಡ್ಬೇಡ್ರಿ, ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ರಿ. ಏ ಇಲ್ಲ ಇಲ್ಲ, ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಇಲ್ಲ ಇಲ್ಲ ಇಲ್ಲ, ಒಬ್ಬೊಬ್ರು ಮಾತಾಡ. ನೀವು ಸುಮ್ಮನೆ ನಾವು ನಾವ್ ಅದೀವಿ, ನಾವ್ ಅದೀವಿ, ಸುಮ್ಮನೆ ನೀವು ಸುಮ್ಮನೆ, ನಾವ್ ಅದೀವಿ. ಒಬ್ಬೊಬ್ರು ಮಾತಾಡ್ಬೇಕು, ದಯವಿಟ್ಟು ಒಬ್ಬೊಬ್ರು ಮಾತಾಡ್ಬೇಕು. ಇಲ್ಲ ಇಲ್ಲ ಇಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಅಲ್ರಿ, ಸ್ವಲ್ಪ ಮೈಕ್ ಕೊಡ್ರಿ ನರ್ಸಣ್ಣ. ಹೇಳ್ತೀನಿ ಹೇಳ್ತೀನಿ ಮಾತಾಡ್ರಪ್ಪ. ಅಲ್ಲ, ನೀವು ನಿಮಗ್ ಮಾತಾ ನಿಮಗ್ ಮಾತಾಡಕ ಬ್ಯಾಡ ಅಂದಿಲ್ಲ, ಮಾತಾಡಕ ಬ್ಯಾಡ ಅಂದಿಲ್ಲ.
ಮತ್ತೆ ಎಲ್ರಿ ಕಾಮ ಇದೆ.
ಒಬ್ರು ಒಬ್ರು
ದಯವಿಟ್ಟು ಎಲ್ಲರೂ ತಡ್ರಿ ತಡ್ರಿ ಒಂದು ನಿಮಿಷ.
ನಿಮಗ ಎಲ್ಲರಿಗೆ ಕೈ ಮುಗಿದು ಕೇಳ್ತೀವಿ, ನೀವು ಒಬ್ಬೊಬ್ರು ಕೇಳ್ರಿ, ಅವ್ರು ಹೇಳ್ತಾರ್ರಿ, ನಾವು ಬಿಡೋದ್ ಬೇಡ. ಒಬ್ಬೊಬ್ರು ಕೇಳಿದ್ರೆ ಅವ್ರಿಗೆ.
ಈಗ ನಮಗೆ ನಲವತ್ತೇಳು ಇದರಲ್ಲಿ ಹನ್ನೊಂದು ಪಾಯಿಂಟ್ ಐದು ಬಂದಿದೆ, ಹನ್ನೊಂದು ಪಾಯಿಂಟ್ ಎಂಟು ತನಕ ಇನ್ನೂ ಬರಬೇಕು, ಬಂದಿಲ್ಲ. ನಂತರ ಒಂದು ನೂರು ಬಿಟ್ಟರೆ ನಾವು ನಿಮಗೆ ನಾವು ಮುನ್ನೂರ ಎಂಬತ್ತೇಳರಿಂದ ಮುನ್ನೂರ ತೊಂಬತ್ತು ಕ್ಯೂಸೆಕ್ಸ್ ಬಿಡಬೇಕಾಗತ್ತೆ. ಮೂರು ಸಾವಿರದ ಎಂಟುನೂರು ಕ್ಯೂಸೆಕ್ಸ್ ಬಿಟ್ಟಾಗ ಮುನ್ನೂರ ಐವತ್ತೇಳು ಅಂದ್ರೆ ನೀವು ಆರು ಫೀಟು ಏಳು ಫೀಟ್ ಅಂತ ಹೇಳ್ತಾ ಇದ್ರಲ್ಲ, ಅದು ಮಾಡರ್ನೈಸೇಷನ್ಗಿಂತ ಬಿಫೋರ್, ಕೆನಾಲ್ ಮಾಡರ್ನೈಸೇಷನ್ಗಿಂತ ಬಿಫೋರ್ ಎರಡ್ ಸಾವಿರದ ಎಂಟು ಒಂಬತ್ತು ಏಳು ಎಂಟರಲ್ಲಿ ಇದ್ದಿದ್ದು. ಮಾಡರ್ನೈಸೇಷನ್ ಆದ್ಮೇಲೆ, ಮಾಡರ್ನೈಸೇಷನ್ಗಿಂತ ಮುಂಚೆ ನಿಮಗೆ ಗೊತ್ತಿತ್ತು ಮಣ್ಣಿನ ಕೆನಾಲ್ಗಳಿದ್ವು. ಆ ನಂತರ ಎಲ್ಲವೂ ಕಾಂಕ್ರೀಟ್ ಕೆನಾಲ್ಗಳಾಗಿದ್ದಾವೆ. ಇವತ್ತು ಐದು ಅಡಿ ಒಂದು ಇಂಚು ಕೊಟ್ಟಾಗ ಅದರ ಅಳತೆ ನಿನ್ನೆನೆ ಮಾಡ್ಕೊಂಡ್ ಬಂದಿದ್ವಿ, ಮುನ್ನೂರ ಎಂಬತ್ತೇಳು ಕ್ಯೂಸೆಕ್ಸ್ ಇದೆ ನಿಮ್ಮಲ್ಲಿ. ಐದು ಅಡಿ ಒಂದು ಇಂಚಿಗೆ ಮುನ್ನೂರ ಎಂಬತ್ತೇಳು ಕ್ಯೂಸೆಕ್ಸ್ ಇದೆ.
ನಾವಿನ್ನೂ ಅದನ್ನು ಹೆಚ್ಚಿಗೆ ಕೊಡಬ. ಆಮೇಲೆ ಆನಂತರ ನಿಮ್ಮ ಐವತ್ನಾಲ್ಕನೇ ಡಿಸ್ಟ್ರಿಬ್ಯೂಟರ್ಗೆ ತಾವು ಹೇಳ್ದಂಗೆ ನಾಲ್ಕುನೂರು ಕ್ಯೂಸೆಕ್ಸ್ ಬಿಟ್ರು ಎಲ್ಲರೂ ಭತ್ತ ಬೆಳೆದ್ರೆ ಕೇವಲ ಇಪ್ಪತ್ತು ನಾಲ್ಕು ಸಾವಿರ ಎಕರೆಗೆ ಮಾತ್ರ ನೀರು ಕೊಡೋಕ್ಕಾಗೋದು. ಎಲ್ಲರೂ ಭತ್ತ ಬೆಳೆದಂಗೆ. ಮಸ್ಕಿ ವಿಭಾಗದಲ್ಲೇ ನಿಮಗೆ ಗೊತ್ತಿದೆ, ಹದಿನೆಂಟು ಸಾವಿರ ಎಕರೆವರೆಗೂ ಬರ್ತದ. ಅಂದರೆ ನಾವು ಜೋಳಗೆರೆ ಬರೋಕ್ಕಿಂತ ಮುಂಚೆನೇ ಹದಿನೆಂಟು ಸಾವಿರ ಎಕರೆ ಭತ್ತ ಬರ್ತದ. ಹದಿನೆಂಟು ಸಾವಿರ ಎಕರೆ ಭತ್ತ ಅಂದರೆ ಅಲ್ಲಿಗೆ ಇನ್ನೂರ ಎಂಬತ್ತು ಕ್ಯೂಸೆಕ್ಸ್ ತನಕ ನೀರು ಬೇಕಾಗ್ತದ. ಆದರೆ ನಮಗೆ ಅಲ್ಲಿ ಅವೈಲಬಲ್ ಇರ್ತಕ್ಕಂಥದ್ದು ಮುನ್ನೂರ ಐವತ್ತು ಕ್ಯೂಸೆಕ್ಸ್, ಈಗ ಮೂರು ಸಾವಿರದ ಎಂಟುನೂರು ಬಿಟ್ಟಾಗ. ಆದರೆ ನಾವು ನಮ್ಮ ಇತಿಮಿತಿಯಲ್ಲಿ ಏನಿದೆ, ನಮ್ಮ ಇರ್ತಕ್ಕಂಥ ತಾಂತ್ರಿಕ ಸಿಬ್ಬಂದಿಗಳು ಹಗಲು ರಾತ್ರಿ ಇದಾಗ್ತಕ್ಕಂಥ ಎಲ್ಲರೂ ಮೇನ್ ಕೆನಾಲಲ್ಲಿ ರಾತ್ರಿ ಹಗಲು ಎಲ್ಲ ಓಡಾಡಿ ಮಾಡ್ತಾ ಇದ್ದೀವಿ. ಇನ್ನೊಂದು ಬಸವಂತರಾಯ ಸಾಹೇಬ್ ಹೇಳ್ಬೋದು, ಅಕ್ರಮ ನೀರಾವರಿ ಬಗ್ಗೆ ಏನು ಮಾಡ್ತಾ ಇದ್ರಂತ. ಅಕ್ರಮ ನೀರಾವರಿ ಬಗ್ಗೆ ಈಗಾಗಲೇ ಹಿಂದೆ ಕಂಪ್ಲೇಂಟು ಮಾಡಿದ್ದೀವಿ, ಈಗಲೂ ಕಂಪ್ಲೇಂಟು ಮಾಡ್ತಾ ಇದ್ವಿ. ಅವ್ರ ಮ್ಯಾಗ ಎಫ್ ಐ ಆರ್ ರಿಜಿಸ್ಟರ್ ಮಾಡಿಸಿದ್ದೀವಿ. ಅದ ನಂತರ ಈಗ ತಹಸೀಲ್ದಾರ್ ಹತ್ರ ನಾವೇನಿದ್ವಿ, ಅವ್ರದ್ದು ಫಾರಂ ನಂಬರ್ ಲೆವೆಲಲ್ಲಿ ಎಂಟ್ರಿ ಮಾಡಿ ಅವ್ರಿಗೆ ಯಾವುದೇ ಸರ್ಕಾರಿ ಸೌಲಭ್ಯಗಳು ಬರಬಾರ್ದು, ಹಾಗಾದ್ರೆ ಅವರು ಒಂದು ಕ್ರಮ ಕೈಗೊಳ್ಳಿ ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಆ ಲಿಸ್ಟನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಈ ನಂತರ ಅಕ್ರಮ ಇದಕ್ಕೆ ಕಾಯ್ದೆ ತಿದ್ದುಪಡಿ ಆಗಿದೆ, ಅದಕ್ಕೆ ಇನ್ನೂ ಕೆಲವು ಟೈಮ್ ಹಿಡಿತೈತೆ, ಅದು ಒಂದೇ ಸಲ ಬರಲ್ಲ. ನಾನು ಇವತ್ತೇ ಬರುತ್ತಂತ ನಾನು ಹೇಳಲ್ಲ ಅದನ್ನೇನು, ಅದ್ರದ್ದು ಕ್ರಮ ಆಗ್ತದೆ. ಆದರೆ ನಮಗೆ ಬರ್ತಕ್ಕ ಇವತ್ತಿನ ದಿವಸ ನಿಮಗೆ ಡೌಟ್ ಇದ್ದರೆ ಐದು ಪಾಯಿಂಟ್ ಒಂದಕ್ಕೆ ಮುನ್ನೂರ ಎಂಬತ್ತೇಳು ಯಾವುದೇ ಇಂಜಿನಿಯರ್ನ ಕರ್ಕೊಂಡು ಚೆಕ್ ಮಾಡಿ. ನಿಮಗೆ ಬೇಡ ಅಂದ್ರೆ ಒಂದು ಮೋಟ್ರ್ ಬೋಟ್ ಅಂತ ಬರುತ್ತೆ, ಅಲ್ಲಿಂದ ಕರ್ಸ್ಕೊಳ್ಳಿ. ನಿಮಗೆ ನಾನು ಮುಡ್ಬೇಕಾಗಿದ್ದು ಮುನ್ನೂರ ಐವತ್ತು, ಮುನ್ನೂರ ಎಂಬತ್ತೇಳು ಕೊಡ್ತಾ ಇದ್ದೀನಿ ಇವತ್ತಿಗೂ ನಾನು. ಆರು ಫೀಟ್ ಅಂದರೆ ಮಾಡರ್ನೈಸೇಷನ್ಗಿಂತ ಬಿಫೋರ್ ಅದು ಮಣ್ಣಿನ ಕಾಲುವೆ, ಇದು ಮಣ್ಣಿನ ಕಾಲುವೆ ಅಲ್ಲ, ಇದು ಕಾಂಕ್ರೀಟ್ ಕಾಲುವೆ. ಹಾಗಾಗಿ ಕಾಂಕ್ರೀಟ್ ಕಾಲುವೆಯಲ್ಲಿ ನೀರು ಹೆಚ್ಚಿಗೆ ಹರ್ಕೊಂಡು ಬರ್ತವೆ, ಈ ಥರ ಆಗಿದೆ. ಆ ನಂತರ ತ್ರೀ ಆರು ಸೆವೆನ್ ಆರ್ ಬಗ್ಗೆ ಹೇಳಿದ್ರಿ. ತ್ರೀ ಆರ್ಗೆ ಬಸವರಾಯರು ಸುಮಾರು ಸಾರಿ ನನಗೆ ರಿಪೇರಿಗೋಸ್ಕರ ಬಂದಿದ್ದರು, ಅನುದಾನ ಬಂದಿರಲಿಲ್ಲ. ಈಗ ಅನುದಾನ ಬಂದಿದೆ, ತ್ರೀ ಆರ್ಗೂ ಬಂದಿದೆ, ಸೆವೆನ್ ಆರ್ಗೂ ಬಂದಿದೆ. ಟೆಂಡರ್ ಕರೆದಿದ್ದೀವಿ. ಮೊದಲು ಯಾರೂ ಟೆಂಡರ್ ಹಾಕಿರಲಿಲ್ಲ, ಈಗ ಯಾರೋ ಒಬ್ಬರು ಹಾಕಿದ್ದಾರೆ. ಈ ವಾರದಲ್ಲಿ ಟೆಂಡರ್ ಫೈನಲ್ ಆಗುತ್ತೆ. ಮುಂದಿನ ವಾರದಲ್ಲಿ ಅದನ್ನು ಒಂದು ಹತ್ತು ದಿನದಲ್ಲಿ ಕಾಮಗಾರಿನ ತ್ರೀ ಆರ್ ಸೆವೆನ್ ಆರ್ ಏನಿದೆ ಹಂತ ಹಂತವಾಗಿ ಅದು ಸದ್ಯಕ್ಕೆ ಎಷ್ಟೆಷ್ಟು ಮಾಡೋಕ್ಕಾಗುತ್ತೆ ನಮಗೆ ಬಂದಿರತಕ್ಕಂಥ ಪರಿಮಿತ ಅನುದಾನದಲ್ಲಿ ಅದನ್ನು ಎಷ್ಟಾಗುತ್ತೋ ಅಷ್ಟು ನಾವು ಸಾಲ್ವ್ ಮಾಡಿ ಕೊಡ್ತಾ ಇದ್ದೀವಿ. ಇನ್ನು ಅವರು ಚಿರ್ತನಾಳ್ ಕಾಲುವೆ ಹೇಳಿದರು, ನಲವತ್ತಾರನೇ ಡಿಸ್ಟ್ರಿಬ್ಯೂಟ್ರಿ. ನಲವತ್ತಾರನೇ ಡಿಸ್ಟ್ರಿಬ್ಯೂಟ್ರಿಗೆ ಇರ್ತಕ್ಕಂಥ ಕ್ಯೂಸೆಕ್ಸ್ ಅದರ ಡಿಸ್ಚಾರ್ಜನ್ನು ಅವ್ರಿಗೆ ಗೊತ್ತಿದೆ. ಅದು ಕೇವಲ ಹನ್ನೆರಡು ಕಿಲೋಮೀಟರ್ ಲೆಂತ್ ಇರ್ತಕ್ಕಂಥದ್ದು. ಆ ಚಿರ್ತನಾಳ್ ಕಾಲುವೆಗೆ ನಮ್ಮಲ್ಲಿ ಕೇವಲ ಮೂವತ್ತು ಥ್ರೆಡ್ ಮಾತ್ರ ನೀರು ಬಿಡಬೇಕು. ಮೂವತ್ತು ಥ್ರೆಡ್, ಅದಕ್ಕೆ ಮೂವತ್ತು ಥ್ರೆಡ್ಗೂ ನಾವು ಯಾವತ್ತೂ ಮೂವತ್ತೈದು ಕಡಿಮೆ ಬಿಟ್ಟಿಲ್ಲ ಅವರಿಗೆ, ಮೂವತ್ತೈದು ಕಡಿಮೆ ಬಿಟ್ಟಿಲ್ಲ. ಮೇಲ್ಗಡೆ ಅನಧಿಕೃತ ಅದ್ರ ಮೇಲೆ ಕ್ರಮ ಕೈಗೊಳ್ತಾ ಇದ್ದೀವಿ. ಈಗ ನಿಮ್ಮಲ್ಲಿ ಎಲ್ಲ ಭತ್ತ ಹಚ್ಚ ನೀರು ಶಾರ್ಟೇಜ್ ಆಗ್ತದೆ, ಬೇರೆ ಯಾವುದಕ್ಕೂ ಪ್ರಾಬ್ಲಮ್ ಅಲ್ಲ ಅದು. ಮೂವತ್ತಾರಕ್ಕೆ ನಲವತ್ತಾರಕ್ಕೆ ಏನಿದೆ, ನಾವು ಮೂವತ್ತು ಥ್ರೆಡ್ ಕೊಡಲ್ಲ, ಇವತ್ತು ನಾವು ಮೂವತ್ತೈದು ಥ್ರೆಡ್ ಕೊಟ್ಟು ಅವ್ರಿಗೆ ಕಳಿಸ್ತಾ ಇದ್ದೀವಿ. ಆಲ್ರೆಡಿ ಹತ್ತು ಕಿಲೋಮೀಟ್ರ್ ದಾಟಿದೆ ನೀರದು. ಈಗಾದ್ರೂ ಬೇಕಾದ್ರೆ ತಾವು ಹತ್ತು ಕಿಲೋಮೀಟ್ರ್ವರೆಗೂ ಎಲ್ಲ ಹಚ್ಚೋದಾಗಿದೆ. ಇನ್ನೂ ಒಂದು ಎರಡು ಕಿಲೋಮೀಟ್ರ್ ಅವ್ರು ಹೇಳಿದಾಗ ಟೇಲ್ ಎಂಡಲ್ಲಿ ಉಳಿದಿದೆ, ಇನ್ನೂ ಎರಡು ಕಿಲೋಮೀಟ್ರ್ ಅಲ್ಲಿದೆ. ಇನ್ನು ತ್ರೀ ಆರಲ್ಲಿ ಈಗಾಗಲೇ ಆಲ್ಮೋಸ್ಟ್ ಟೇಲೆಂಟ್ ತನಕ ಬರ್ತಾ ಇದೆ. ನೀವು ಮುಳ್ಳೂರು ಕಲ್ಲೂರಿಗೆ ಮುಂದಿನ ವಾರದಲ್ಲಿ ನಾವು ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾಕೆಂದ್ರೆ ಈಗಾಗಲೇ ಮೇಲ್ಗಡೆ ಎಲ್ಲ ಮುಳುಗಿದೆ, ಮೇಲ್ಗಡೆ ಎಲ್ಲ ಕಂಟ್ರೋಲ್ ಮಾಡಿಬಿಟ್ಟು ತಮ್ಮ ತ್ರೀ ಆರ್ಗೆ ನೀರು ಕೊಡೋಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ಸೆವೆನ್ ಆರಿಗೆ ಸಂಬಂಧಪಟ್ಟಂಗೆ ಅವ್ರು ಹೇಳಿದ್ರು ಜಂಗಲ್ ಸಿಲ್ಟು. ಇಲ್ಲಿವರೆಗೂ ತಮ್ಗೆ ಹೇಳ್ತಾ ಇದ್ದೆ, ಅದಕ್ಕಿಂತ ಮುಂಚೆ ಬಂದಾಗ ರೈತರ ಜೊತೆ ನಾವು ಹೋಗಿ ನಾವೊಂದಿಷ್ಟು ನಾವು ಎಲ್ಲರೂ ಹಣ ಕೊಟ್ಟು ತೆಗೆಸಿದ್ವಿ. ಒಂದು ವರ್ಷ ಒಂದು ವರ್ಷದಲ್ಲಿ ರೈತರು ದುಡ್ಡು ಹಾಕಿದ್ರು, ನಾವಿಲ್ಲ ಅಂತ ಹೇಳ್ತಾ ಇಲ್ಲ. ಈ ವರ್ಷದಲ್ಲಿ ಯಾವ್ದು ಅನುದಾನ ಇರಲಿಲ್ಲ ಅಂದ್ರೆ, ಆದ್ರೆ ಸೆವೆನ್ ಆರ್ಗೆ ಒಂದಿಷ್ಟು ಅನುದಾನ ಇದೆ. ಅದೇನೋ ರಿಪೇರಿ ಇದಾವೆ, ಎಸ್ಪೆಷಲಿ ಶಟರ್ ರಿಪೇರಿಗಳು. ಶಟರ್ ರಿಪೇರಿಗೆ ಅನುದಾನ ಇದೆ, ಅದು ಬಂದಿದೆ. ಮುಂದಿನ ವಾರದಲ್ಲಿ ಆ ಕಾಮಗಾರಿಯನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದು ನಾವು ಐದು ಒಂದು ಕೊಟ್ಟ ಮುನ್ನೂರ ಎಂಬತ್ತೇಳು ಕ್ಯೂಸೆಕ್ಸ್ ಆಗಿರೋದ್ರಿಂದ ಮೇಲ್ಭಾಗದಲ್ಲಿ ಕಂಟ್ರೋಲ್ ಮಾಡಿ ಜೋಳಗೆರೆ ರೀಚಿಯಲ್ಲಿ ಕೊಡಬೇಕು. ಈಗಾಗಲೇ ಜೋಳಗೆರೆ ರೀಚಿಯಲ್ಲಿ ನಾವು ಮೂರು ಪಾಯಿಂಟ್ ನಿನ್ನೆ ರಾತ್ರಿಯಿಂದ ಮೂರು ಪಾಯಿಂಟ್ ಎಂಟು ಫೀಟ್ ಏನೋ ಬರ್ತಾ ಇದೆ, ಅಲ್ಲಿನೂ ಕೊಡ್ತಾ ಇದೀವಿ ನೀರು. ಮುಂದಿನ ಸಲ ಮುಂಗಾರು ಹಂಗಾಮದಲ್ಲಂತೂ ಎಲ್ಲರಿಗೂ ನೀರು ಕೊಟ್ಟಿದ್ವಿ. ಅಲ್ಲಿ ಟೇಲೆಂಡು ಶಾರ್ಟೇಜ್ ಬಂದದಕ್ಕೆ ನಾವು ತಿಮ್ಮಾಪುರ ಲಿಫ್ಟನ್ನು ಮಾಡಿಕೊಟ್ಟಿದ್ವಿ. ಇನ್ನು ಮೂವತ್ತಾರರ ಬಗ್ಗೆ ಕೇಳಿದ್ರಿ. ಮೂವತ್ತಾರು ಈಗಾಗಲೇ ನಾವು ರೊಟೇಷನ್ ಮಾಡಿಬಿಟ್ಟು ಕೆಳ ಹಂತದವರೆಗೆ ಅವ್ರಿಗೆ ನೀರು ಕೊಡ್ತಾ ಇದ್ವಿ. ಬೇಕಾದ್ರೆ ಮೂವತ್ತಾರು ಪ್ರಾಬ್ಲಮ್ ಆಲ್ರೆಡಿ ಮಲ್ಕಾಪುರ ದಾಟಿದೆ. ಅದು ಮಲ್ಕಾಪುರ ದಾಟಿ ಅಲ್ಲಿ ನಮ್ಮ ಗೊರೆಬಾಳ ಪಿಕಪ್ ನೀರು ಬೇಕು ಅವ್ರು ಟೇಲೆಂಟ್ ಆಲ್ರೆಡಿ ಅದು ರೊಟೇಷನ್ ಇದೆ. ಅದು ಅಲ್ಲಿ ನಾಲ್ಕು ರೊಟೇಷನ್ ಇದೆ, ಒಂದು ಎರಡು ಮೂರು ನಾಲ್ಕು ಅಂತೇಳಿ. ಒಂದು ಕೊಟ್ಟ ಎರಡು, ಒಂದು ಕೊಟ್ಟ ಮೂರು ಕೊಡ್ತೀವಿ, ಎರಡು ಕೊಟ್ಟ ನಾಲ್ಕು ಕೊಡ್ತೀವಿ. ಆ ಥರ ರೊಟೇಷನ್. ಮುನ್ನೂರ ಎಂಬತ್ತೇಳು ಕಡಿಮೆ ಇದ್ರೆ ನನ್ನ ಕೇಳಿ.
ಈಗ ಅವ್ರೊಬ್ರು ಮಾತಾಡೋದು, ನೀವು ಯಾಕೆ ಮಾತಾಡೋದು? ಅಲ್ಲ, ಅವ್ರು ಅಲ್ಲ, ದಯವಿಟ್ಟು ಅವ್ರು ಸರ್, ಈಗ ದಯವಿಟ್ಟು ಈಗ ಥ್ರೆಡ್ ಕ್ಯೂಸೆಕ್ಸ್ ಇವೆಲ್ಲ ಬೇಡ. ಏ, ರೈತ ಈಗ ದಾರಿ ತಪ್ಪಿಸ್ತಾರ ಅವರು. ಈಗ ಒಂದ್ ನಿಮಿಷ ಕೇಳ್ರಿ. ಈಗ ನಮಗೆ ಟೆಲೆ ನಮಗ ನೀರು ನೀರಾವರಿ ನಮ್ಗೆ ಭೂಮಿ ಒಳಪಟ್ಟದ ಇಲ್ಲ. ಈಗ ಅವ್ರೇನ್ ಹೇಳಿದ್ರೆ ಟೆಲೆಂಟ್ ರೈತರು ಆ ಆ ಭೂಮಿ ನೀರಾವರಿ ಒಳಪಟ್ಟದ ಇಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ. ಆ ಭೂಮಿಗೆ ನೀರು ಕೊಡೋದು ಅವ್ರ ಆ ಪಡ್ಕೊಳ್ಳೋ ಹಕ್ಕು ಅದ ಅದ ಇಲ್ಲ ಅವ್ರು. ನಾವ್ ಈಗ ನಮ್ ನೀವು ನೀವು ನಿಮ್ಗೆ ನೀವು ಮಾಡೋ ಏ, ಒಂದ್ ನಿಮಿಷ ಇರ್ರಿಯಪ್ಪ. ಈಗ ಅವ್ರು ಬಂದಿರೋದು ಯಾರಿಗೆ ಸಮಸ್ಯೆ ಇದೆ ಅವ್ರು ಬಂದು ರೋಡಿಗೆ ಕುಂತಾರ. ಅವ್ರಿಗೆ ನೀರು ಕೊಡೋ ವ್ಯವಸ್ಥೆ ಮಾತಾಡೋರು ಹೊರತು ಈಗ ಕ್ಯೂಸೆಕ್ ಅದೇ ಈಗ ಅದೇ
ಹೇಳಿದ್ದು ಅದನ್ನೆಲ್ಲ ಗೌಡ್ರಿಗೆ ಕೇಳ್ತೀನಿ ಹೇಳಿದ್ದೀನಿ ನಾನು.
ಗೌಡ್ರಿಗೆ ಹೇಳೋದಷ್ಟೇ, ರೈತರಿಗೆ
ಸರಿ, ಈಗ ಅದೇ ಹೇಳಕತ್ತಿರಲ್ಲ
ಹೇಳ್ಬೇಡ ಅಂದ್ರೆ
ನೀವು ಐವತ್ನಾಲ್ಕನೇ ಕಾಲ ಎಷ್ಟು ಥ್ರೆಡ್ ಕೊಡ್ತೀರಿ, ಎಷ್ಟಿಲ್ಲ ಅದನ್ನ ಹೇಳ್ರಿ.
ನೀವು. ಏ, ಅಲ್ಲಪ್ಪ, ಥ್ರೆಡ್ಡಿಗೆ ನಾನೇನು ಹೊಲಕ್ಕೆ ನೀರು ಬರ್ಬೇಕು ಹೌದಿಲ್ಲ?
ಬರಕಲ್ರಿ.
ಹಾ, ಮತ್ತೆ ಅದನ್ನೇ ಕೇಳ್ಬೇಕೀಗ ನೀವು. ಆತ ಆತ ಮಾಯ ಮಾಡಿ ಕೊಡೋವಲ್ಲಕ್ಕ, ನೀರು ಕೊಡೋ ವ್ಯವಸ್ಥೆ ಯಾವ ಟೈಮ್ ಕೊಡ್ತೇನೆ ಅದು ಮಾತಾಡ್ರಿ. ಈಗ ನಮಗೆ ಅಳತಿ ಪಳಿತಲ್ಲ, ನಾನು ಹೊಲಕ್ಕೆ ಎಲ್ಲ ರೈತರು ನೀರು ಬೇಕು ಹೌದಿಲ್ಲ? ಆ ನೀರು ಬರೋ ರೀತಿಯಲ್ಲಿ ಹೆಂಗ್ ಕೊಡ್ತಾರೆ ಕೊಡ್ರಿ. ಆ- ಅದು ಆ ವ್ಯವಸ್ಥೆ ಮಾಡೋದು.
ಯಾವುದ್ರಲ್ಲಿ
ಎಷ್ಟು ಬರ್ಬೇಕು ಐವತ್ನಾಲ್ಕು?
ಎರಡು ತಾಸಾಗಲ್ಲ, ಹೋರಾಟ ಮುಗಿಯಂಗಿಲ್ಲ.
ಈಗಾಗಲೇ ತ್ರೀ ಆರಲ್ಲಿ ತಗಡದಿನ್ನಿ ಕ್ಯಾಂಪ್ ದಾಟಿ ಆಲ್ಮೋಸ್ಟ್ ರಾಯಚೂರು.